ಹಾಯ್, ನಮಸ್ತೆ ಫ್ರೆಂಡ್ಸ್. ನವರಾತ್ರಿಯಲ್ಲಿ ನವದುರ್ಗೆಯವರಲ್ಲಿ ಒಂದಾದ ಸಿದ್ದಿದಾತ್ರಿ ದೇವಿಯ ಮಹಿಮೆ ಬಗ್ಗೆ ಇವತ್ತು ತಿಳಿಯೋಣ. ದೇವಿಯ ಸ್ವರೂಪ, ಮಹಿಮೆಯ ಫಲ, ಯಾವ್ಯಾವ ರೀತಿಯ ಮಹಿಮೆ ಇರುತ್ತೆ ಹಾಗೂ ಅದರ ಫಲ, ನಂತರ ಮಂತ್ರವನ್ನು ತಿಳಿಯೋಣ, ಪೂಜಾ ವಿಧಾನ, ಪೂಜೆಯ ಫಲ, ವಿಶೇಷ ಪ್ರಾರ್ಥನೆ, ಇವುಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವರಾತ್ರಿಯ 9ನೆಯ ದಿನ ಸಿದ್ದಿದಾತ್ರಿ ದೇವಿಯನ್ನು ಆರಾಧಿಸುತ್ತಾರೆ. ಸಿದ್ಧಿ ಪ್ಲಸ್ ಧಾತ್ರಿ. ಸಿದ್ಧಿ ಎಂದರೆ ಸಿದ್ಧಿಗಳನ್ನು, ಧಾತ್ರಿ ಎಂದರೆ ನೀಡುವವಳು, ಸಿದ್ಧಿ ಅಂದರೆ ಒಳ್ಳೆಯದನ್ನು, ಓಕೆನಾ? ಸಿದ್ಧಿದಾತ್ರಿ ಸಿದ್ಧಿಗಳನ್ನು ನೀಡುವವಳು ಅಂತ ಅರ್ಥ. ದೇವಿಯ ಸ್ವರೂಪವನ್ನು ತಿಳಿಯೋಣ. ದೇವಿಯು ಕಮಲಾಸನದಲ್ಲಿರುತ್ತಾಳೆ. ದೇವಿಯು ಶಂಖ, ಚಕ್ರ, ಗದಾ, ಪದ್ಮವನ್ನು ಧಾರಣೆ ಮಾಡಿರುತ್ತಾಳೆ. ಅವಳು ಭಕ್ತರಿಗೆ ಅಷ್ಟಸಿದ್ಧಿಗಳನ್ನು, ಅಂದರೆ ಅಷ್ಟಸಿದ್ಧಿಗಳನ್ನೀಗ ಹೇಳ್ತೀನಿ. ಅನಿಮ, ಲಘಿಮ, ಮಹಿಮ, ಗರಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶತ್ವ, ವಶಿತ್ವ ಹಾಗೂ ನವ ಸಿದ್ಧಿಗಳನ್ನು ಅನುಗ್ರಹಿಸುತ್ತಾಳೆ. ಮಹಿಮೆ ಮತ್ತು ಫಲವನ್ನು ತಿಳಿಯೋಣ. ಮಹಿಮೆ ಮೋಕ್ಷಪ್ರದಾಯಿನಿ. ಸಿದ್ಧಿದಾತ್ರಿ ದೇವಿಯನ್ನು ಆರಾಧಿಸುವುದರಿಂದ ಭಕ್ತರಿಗೆ ಮೋಕ್ಷ ಸಿಗುತ್ತದೆ. ಬಲ, ಜ್ಞಾನ, ಭಕ್ತಿ. ಜೀವನದಲ್ಲಿ ದೈಹಿಕ ಬಲ, ಆತ್ಮಶಕ್ತಿ, ಭಕ್ತಿಯ ಪ್ರಾಬಲ್ಯ ಹೆಚ್ಚುತ್ತದೆ. ಕಾಮನೆಗಳ ಸಿದ್ಧಿ. ಸಾಧಕರು, ಯೋಗಿಗಳು ತಮ್ಮ ಕಠಿಣ ಸಾಧನೆಗಳನ್ನು ಪೂರ್ಣಗೊಳಿಸಲು ಸಿದ್ಧಿದಾತ್ರಿಯನ್ನು ಆರಾಧಿಸುತ್ತಾರೆ. ದುಃಖ ನಾಶ. ಅವಳು ಎಲ್ಲ ಅಡೆತಡೆಗಳನ್ನು ದೂರ ಮಾಡಿ ಸುಖ ಶಾಂತಿಯನ್ನು ನೀಡುತ್ತಾಳೆ. ಮಹಾದೇವನ ಅಂಶ. ಪುರಾಣ ಪ್ರಕಾರ ಮಹಾದೇವನು ಅರ್ಧನಾರೀಶ್ವರ ರೂಪವನ್ನು ಸಿದ್ಧಿದಾತ್ರಿಯ ಅನುಗ್ರಹದಿಂದಲೇ ಪಡೆದವನು. ಇದು ದೇವಿಯ ಮಹಿಮೆ ಮತ್ತು ಅದರ ಫಲ. ಈಗ ಮಂತ್ರ ನೋಡೋಣ. ದೇವಿ ಸಿದ್ಧಿದಾತ್ರೈ ನಮಃ. ದೇವಿ ಸಿದ್ಧಿದಾತ್ರೈ ನಮಃ.
ಇದನ್ನು ಜಪಿಸುವುದರಿಂದ ದೈವಿಕ ಶಕ್ತಿ ಸಾಧನೆ, ಶಾಂತಿ, ಭಕ್ತಿ ಎಲ್ಲವೂ ಸಿಗುತ್ತದೆ. ಈಗ ಪೂಜಾ ವಿಧಾನವನ್ನು ತಿಳಿಯೋಣ. ಮೊದಲನೆಯದು ಸ್ನಾನ ಶುಚಿ. ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ತೊಟ್ಟು ದೇವಿ ಪೂಜೆಗೆ ಸಿದ್ಧರಾಗಬೇಕು. ಎರಡನೆಯದು ಮಂಟಪ ಸಿದ್ಧತೆ. ದೇವಿಯ ಚಿತ್ರ ಅಥವಾ ವಿಗ್ರಹವನ್ನು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡಬೇಕು. ಬಿಳಿ ಹೂ, ಕಮಲ ಹೂ, ಬಾಳೆ ಎಲೆಗಳಲ್ಲಿ ಮಂಟಪ ಸಜ್ಜುಗೊಳಿಸಬೇಕು. ಆವಾಹನೆ. ಹೃದಯದಲ್ಲಿ ದೇವಿಯನ್ನು ನೆನೆದು ದೀಪ ಹಚ್ಚಬೇಕು. ಹಾಲು, ಜೇನು, ತುಪ್ಪ, ಸಕ್ಕರೆ, ನೀರು ಸೇರಿಸಿ ಪಂಚಾಮೃತ ಸಿದ್ಧ ಮಾಡಬೇಕು. ಅರ್ಚನೆ. ಅಕ್ಕಿ, ಹೂವು, ಕುಂಕುಮ, ಅರಿಶಿನ, ಅಕ್ಷತೆ ಅರ್ಪಿಸಬೇಕು. ಸಿದ್ಧಿದಾತ್ರಿಯ ಮಂತ್ರ ಜಪ. ದೇವಿ ಸಿದ್ಧಿದಾತ್ರೈ ನಮಃ 9 ಅಥವಾ 27 ಅಥವಾ 108 ಬಾರಿ ಜಪಿಸಬೇಕು. ನೈವೇದ್ಯವನ್ನು ತಿಳಿಯೋಣ. ತೆಂಗಿನಕಾಯಿ, ಹಾಲು, ಬಾಳೆಹಣ್ಣು, ಸಿಹಿ ಪದಾರ್ಥ ಅಂದರೆ ಪಾಯಸ ಅಥವಾ ಬಿಳಿ ಬಣ್ಣದ ಮಿಠಾಯಿ ನೈವೇದ್ಯವಾಗಿ ಅರ್ಪಿಸಬೇಕು. ಆರತಿ. ದೇವಿಯ ಆರತಿಯನ್ನು ಮಾಡಿ ಕುಟುಂಬದವರೊಂದಿಗೆ ಪ್ರಾರ್ಥನೆ ಸಲ್ಲಿಸಬೇಕು. ಅಂದರೆ ದೇವಿಗೆ ಆರತಿಯನ್ನು ಮಾಡಿ ಕುಟುಂಬದವರೆಲ್ಲರೂ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಪ್ರಾರ್ಥನೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ. ಅಮ್ಮ, ನನಗೆ ಜ್ಞಾನ, ಶಕ್ತಿ, ಭಕ್ತಿ, ಶಾಂತಿ, ನೆಮ್ಮದಿ ದಯಪಾಲಿಸು ಎಂದು ಹೃದಯದಿಂದ ಬೇಡಿಕೊಳ್ಳಬೇಕು. ಪೂಜೆಯ ಫಲವನ್ನು ನೋಡೋಣ. ಮನಸ್ಸಿಗೆ ಶಾಂತಿ, ಅಡೆತಡೆ ನಿವಾರಣೆ ಮತ್ತು ಜೀವನದಲ್ಲಿ ಶಕ್ತಿ ಸಾಧನೆ ದೊರೆಯುತ್ತದೆ. ವಿಶೇಷ ಪ್ರಾರ್ಥನೆ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ತೀನಿ. ಅಮ್ಮ ಸಿದ್ಧಿದಾತೆಯೇ, ನನ್ನ ಮನಸ್ಸಿಗೆ ಶಾಂತಿ, ನನ್ನ ಹೃದಯಕ್ಕೆ ಭಕ್ತಿ, ನನ್ನ ಬದುಕಿಗೆ ಶಕ್ತಿ ನೀಡಿ ಎಲ್ಲ ಅಡೆತಡೆಗಳನ್ನು ದೂರ ಮಾಡಿ ನನ್ನ ಜೀವನವನ್ನು ಸಿದ್ಧಿ ಸಮೃದ್ಧಿಯಿಂದ ಕಂಗೊಳಿಸು ಅಂತ 3 ಬಾರಿ ಪ್ರಾರ್ಥನೆ ಮಾಡ್ಕೋಬೇಕು. ಇವಿಷ್ಟು ಸಿದ್ಧಿದಾತ್ರಿ ದೇವಿಯ ಮಹಿಮೆ. ಹಾಗೆ ಅವಳ ಮಹಿಮೆ, ಅವಳ ಶಕ್ತಿ ಇವಿಷ್ಟು ಇದೆ. ನಾವು ಆ ದೇವಿಯನ್ನು ಆರಾಧನೆ ಮಾಡುವಾಗ ಇವಿಷ್ಟನ್ನು ನಾವು ತಿಳಿದುಕೊಂಡ್ರೆ ನಾವು ಶುದ್ಧ ಮನಸ್ಸಿಂದ ಸರಿಯಾದ ಕ್ರಮದಲ್ಲಿ ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಮಾಡಬಹುದು ಅಲ್ವಾ? ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತು ಸಿದ್ಧಿದಾತ್ರಿ ದೇವಿಯ 9ನೆಯ ದಿನ. ಎಲ್ಲರೂ ದುರ್ಗಾದೇವಿಯ ಪ್ರಾರ್ಥನೆ ಮಾಡಿ, ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಮಾಡಿ, ಹೆಚ್ಚು ಶಕ್ತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ನನ್ನ ಹೆಚ್ಚು ಹೆಚ್ಚು ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲಲ್ಲಿ ಎಲ್ಲ ರೀತಿಯ ವಿಡಿಯೋಸ್ಗಳು ಬರುತ್ತೆ. ನನಗೆ ತಿಳಿದಿರುವ ವಿಡಿಯೋವನ್ನು ಮಾಡಿ ಹಾಕ್ತೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.